ಇಲ್ಲಿ ಇವತ್ತು ನೂತನವಾದಂಥ ಮಹಿಳಾ ಭಜನಾ ತಂಡದ ಉದ್ಘಾಟನೆ. ನನಗೊಂದು ಮಾತು ನೆನಪಾಗ್ತದೆ ಮಹಿಳೆಯ ಬಗ್ಗೆ ಹೇಳುವಾಗ. ಸಣ್ಣಗಿರುವಾಗ ಮಕ್ಕಳಿಗೆ ಈ ದೀಪಾವಳಿ ಬಂದಾಗೆಲ್ಲ ಹೆಣ್ಣು ಮಕ್ಕಳಿಗೆ ಪಟಾಕಿ, ರಾಕೆಟ್ ಇದನ್ನೆಲ್ಲ ಬಿಡಲಿಕ್ಕಿಲ್ಲ, ಅದನ್ನು ಆಬ್ಜೆಕ್ಷನ್ ಮಾಡೋದು ತಂದೆ ತಾಯಿ, ಬಿಡಬಾರ್ದು ಅಂತೇಳಿ. ಆದರೆ ನೋಡಿ, ಮುಂದುವರಿದು ಒಬ್ಬ ಮಹಿಳೆ ಇಸ್ರೋದಲ್ಲಿ ಒಂದು ರಾಕೆಟ್ ಬಿಡಲಿಕ್ಕೆ ಒಂದು ಲಲಿತಾಂಬಿಕಾ ಅನ್ನುವಂಥ ಹೆಂಗಸು ಅದಕ್ಕೆ ಹೆಡ್ ಆಗಿದೆ ನೋಡಿ. ಅದು ಒಂದು ಕೈ ಸಣ್ಣಗಿರುವಾಗ ಈ ಒಂದು ದೀಪಾವಳಿ ರಾಕೆಟ್ ಬಿಡಲಿ, ಆದರೆ ಸೀದಾ ನೇರ ರಾಕೆಟ್ ಬಿಡಲಿಕ್ಕೆ ಹೋಗಿದೆ. ಹಾಗೆ ಒಂದು ಮಹಿಳೆ ಒಂದು ಎಷ್ಟು ಮುಂದುವರಿತಾರೆ ಮನಸ್ಸು ಮಾಡಿದರೆ. ಅದಕ್ಕೆ ನನ್ನ ವೈಯಕ್ತಿಕ ನೆಲೆಯಲ್ಲಿ ನಿಮ್ಗೆಲ್ರಿಗೂ ಅಭಿನಂದನೆ. ಮಹಿಳೆಯರೆಲ್ಲ ಸಾಧನೆ ಮಾಡಬೇಕಂತೇಳಿ ನಮ್ಮ ಅತ್ಯಂತ ಆತ್ಮೀಯ ಚಿತ್ತಣ್ಣ 15-20 ವರ್ಷ ನನಗೆ ಬೇಕಾದಲ್ಲಿ ಕಾರ್ಯಕ್ರಮ ಕರೆದಿದ್ರು. ಈಗಾಗಲೇ ಬಸವರಾಜರು ತುಂಬ ಚಂದ ಪ್ರವಚನ ಮಾಡಿದರು. ನನಗೆ ಒಂದು ಹೇಗಾಯ್ತು ಅಂತೇಳಿ ಒಂದು ಸ್ನಾನ ಮಾಡಿದಾಗೆ ಆಯಿತು, ಚಂದ ಮಾಡಿ ಅಷ್ಟು ಜ್ಞಾನ, ಪದ್ಯ, ದಾಸರ ಪದಗಳು. ಅದನ್ನು ನಾನು ಅದನ್ನು ಒಟ್ಟು ಭಾಷಣದನ್ನು ಒಟ್ಟು ಮಾತಾಡೋದು, ಒಂದು ಅರ್ಧ ಗಂಟೆ ಮಾತಾಡೋದು ಚಂದ ಮಾಡಿ. ನೀವು ಭಜನೆ ಮಾಡುವಾಗ ಆದಷ್ಟು ಸಾಧ್ಯವಾದಷ್ಟು ಅಂಕಿತ ಇದ್ದಂಥ ನಾಮಗಳನ್ನು ಭಜನೆಯನ್ನು ಮಾಡುವಂಥ ಪ್ರಯತ್ನ ಮಾಡಿ. ಯಾಕಂದರೆ ಪುರಂದರದಾಸರು, ಕನಕದಾಸರದ್ದು, ವಾದಿರಾಜರದ್ದು, ಅದೇ ಒಟ್ಟು ಅಲ್ಲ, ಒಂದೊಂದು ಉಪಾಸನೆ ಆಗಬೇಕು ಅದು. ಅದಕ್ಕಾಗಿ ಅಂಕಿತ ಇರುವಂಥ ದಾಸ ಸಾಹಿತ್ಯದ ಅಂಕಿತ ಇರುವಂತಹ ಭಜನೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಿ. ಇದು ಒಂದು ಅತ್ಯಂತ ಒಂದು ದೊಡ್ಡ ಕಾರ್ಯಕ್ರಮ. ಯಾಕಂದರೆ ಜನ ಎಷ್ಟು ಸೇರಿದ್ದಾರೆ ಅದು ಮುಖ್ಯ ಅಲ್ಲ, ಒಂದು ಪ್ರಕೃತಿಯ ನಡುವೆ ಈಗಷ್ಟೇ ಬಸವರಾಜ್ ಹೇಳಿದಾಗೆ ಒಂದು ಎಷ್ಟು ಒಂದು ಒಂದು ಕೂಲ್, ಒಂದು ಎಷ್ಟು ಒಂದು ಡಿವೈನ್ ವಾತಾವರಣ ಇದೆ ನೋಡಿ. ತುಂಬ ಖುಷಿ ಆಗ್ತದೆ ನನಗೆ, ತುಂಬ ಸಂತೋಷ ಆಯಿತು ಇಲ್ಲಿಗೆ ಬಂದು, ನನಗೆ ತುಂಬ ಆನಂದ ಆಯಿತು. ಈ ಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿ ಆಗಲಿ, ಈ ಒಂದು ಈ ಭಜನಾ ಒಂದು ಮಹಿಳಾ ತಂಡ ಇನ್ನಷ್ಟು ಅಭಿವೃದ್ಧಿ, ಎಷ್ಟೋ ಜನರಿಗೆ ಪ್ರೇರಣೆ ಆಗಲಿ, ಇನ್ನಷ್ಟು ಭಜನೆಗೆ ಪ್ರೇರಣೆ ಆಗಬೇಕು. ಭಜನೆ ಮಾಡೋ ಥರ ಭಗವದ್ ಭಕ್ತಿ ನೋಡಿ. ಇವರು ಈಗಷ್ಟೇ ಹೇಳಿದರು, ನಾವು ಡ್ರಾಮಾ ಮಾಡಿದರೆ ಏನು ಪ್ರಯೋಜನ ಆಗೋದಿಲ್ಲ ಅಂತೇಳಿ ಬಸವರಾಜ್ ಹೇಳಿದರು. ನಮ್ಮಲ್ಲಿ ಒಳಗಡೆ ಅಂತರಂಗದಿಂದ ಬರಬೇಕನ್ನುವಂಥ ಮಾತನ್ನು ಹೇಳಿದರು. ನಾವು ಒಂದು ಸಣ್ಣ ಉದಾಹರಣೆ ಹೇಳ್ತಿದ್ದೆ, ಒಂದು 20 ವರ್ಷ ಮುಂಚೆ, ಈ ಒಂದು 20-30 ವರ್ಷ ಮುಂಚೆ ಈ BC road Mangaluru ಆ ಹೈವೇಯಲ್ಲಿ ಅಷ್ಟು ಬಸ್ ಇರಲಿಲ್ಲ. ಆವಾಗೆಲ್ಲ ಈ ಕಾರು ಓಡಾಟ, ಬೇಕಾದಷ್ಟು ಕಾರುಗಳು, ಪುತ್ತೂರು ಟು ಮ್ಯಾಂಗ್ಳೂರು ಬೇಕಾದಷ್ಟು, ಪುರ್ಸೊತ್ತಿಲ್ಲ, ಬೇಕಾದಷ್ಟು ಕಾರುಗಳು. ಆ ಕಾರಲ್ಲಿ ಒಂದು ಹೇಗೆ ಕೂತ್ಕೊಳ್ತಾರೆ ಅಂತೇಳಿ ಗೊತ್ತಿಲ್ಲ, ಅಷ್ಟು ಒಳಗೆ ಹಾಕಿ ಕೂತದು. ಆ ಡ್ರೈವರಿಗೆ ಮಾತ್ರ ಎಕ್ಸ್ಪರ್ಟ್ ಅವನಿಗೆ, ಅವ ಎಲ್ಲಿಯಾದ್ರೂ ಬೇರೆ ಯಾರಿಗೆ ಕೂತ್ಕೊಳ್ಸ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಎಕ್ಸ್ಪರ್ಟ್ ಅವರು. ಅದು ಒಂದ್ಸರಿ ಏನಾಯ್ತು ಅಂತ ಹೇಳಿದರೆ, ಒಬ್ಬ ಈ ಕಾರು ಡ್ರೈವರು ಸತ್ತ ಅಂತೆ, ಒಬ್ಬರು ಸ್ವಾಮೀಜಿ ಸತ್ರಂತೆ. ಇವರು ಹೋಗುವಾಗ ಇದಕ್ಕೆ ಹೋದ್ರು, ಮೇಲಕ್ಕೆ ಹೋದ್ರು ಸ್ವರ್ಗ ನರಕಕ್ಕೆ. ಹೋಗುವಾಗ ಏನಾಯ್ತು ಅಂತ ಹೇಳಿದರೆ, ಈ ಸ್ವಾಮೀಜಿಗಳನ್ನು ಸ್ವರ್ಗಕ್ಕೆ ಹಾಕಿ ಸ್ವರ್ಗಕ್ಕೆ ಹಾಕಿ ಅಂತೇಳಿ ಹೇಳಿದರು. ಅದಕ್ಕೆ ಮುಂಚೆ ಇವ ಡ್ರೈವರ್ ಇತ್ತು, ಈ ಡ್ರೈವರ್ ನರಕಕ್ಕೆ ಹೋಗ್ತಾನ ಸ್ವರ್ಗಕ್ಕೆ ಹೋಗ್ತಾನ ಅಂತೇಳಿ ಸ್ವಾಮೀಜಿಗಳಿಗೆ ಭಾರಿ ಇಂಟ್ರೆಸ್ಟ್ ಆಯ್ತು.
ಆಗ ಯಮ ಹೇಳಿದ ಚಿತ್ರಗುಪ್ತ, ನೋಡಿ ಇವ ತುಂಬಾ ಒಳ್ಳೆ ಕೆಲಸ ಮಾಡಿ ಇವರನ್ನು ಸ್ವರ್ಗಕ್ಕೆ ಹಾಕಿ ಅಂತ ಹೇಳಿದಂತೆ ಡ್ರೈವರ್. ಆವಾಗ ಸ್ವಾಮಿಗಳು ಕೇಳಿದಂತೆ, ನಾನಿಷ್ಟು ಮಠಾಧಿಪತಿ, ಇಷ್ಟು ಜನರಿಗೆಲ್ಲ ಪ್ರೇರಣೆ ಕೊಟ್ಟಿದ್ದೇನೆ, ಆದ್ರೆ ಇವ ಏನು ಮಾಡಿದ್ದಾನೆ ಅಂತೇಳಿ. ಆವಾಗ ಎಕ್ಸ್ಪ್ಲನೇಷನ್ ಕೊಟ್ರಂತೆ, ಇವನ್ ಏನ್ ಕೆಲಸ ಅಂತ ಹೇಳಿದ್ರೆ, ಅಲ್ಲಿಂದ BC road Mangalore Puttur ಹೋಗ್ತಿರ್ತಾನೆ, ಆ ಗಾಡಿಯಲ್ಲಿ ಒಂದು 10 ಜನ ಕೂತ್ಕೊಳ್ಳೋ ಜನ ಆಗ್ತಾನೆ ಇವ. ಅಷ್ಟು ಫಾಸ್ಟ್ ಹೋಗುವಾಗ ಏನಾಗ್ತದೆ, ಜನರಿಗೆ ಹೆದರಿಕೆ ಆಗಿ ರಾಮ ಕೃಷ್ಣ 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 ಅಂತೇಳಿ ಹೇಳ್ತಾ ಇದ್ದಾರೆ. ಆದ್ರಿಂದ ನಿಮ್ಗಿಂತ ಜಾಸ್ತಿ ಇವನೇ ರಾಮನಾಮ ಕೃಷ್ಣನಾಮ ಸ್ಪ್ರೆಡ್ ಮಾಡಿದ್ದಾನೆ ಅಂತ ಹೇಳಿದ್ರು. ಅದಕ್ಕಾಗಿ ಏನಂದ್ರೆ, ನಾವು ಯಾವ ಕೆಲಸ ಮಾಡ್ತೇವೆ ಅದು ಮುಖ್ಯ ಅಲ್ಲ, ಅದು ಬಾರಿ ಇದು ಜನರಿಗೆ ಜಾಗೃತಿ ಮಾಡೋದಂಥದ್ದು ತುಂಬಾ ಇಂಪಾರ್ಟೆಂಟ್, ತುಂಬಾ ಮುಖ್ಯವಾದ.